ನಮಸ್ಕಾರ, Techluruಗೆ ಸ್ವಾಗತ. ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಜಾಸ್ತಿ ಜನ ನೋಡೋ ಹಾಗೆ ಮಾಡೋದು ಹೇಗೆ? ಇದು ಪ್ರತಿಯೊಬ್ಬ ಕ್ರಿಯೇಟರ್ ತಲೆನಲ್ಲಿರೋ ಪ್ರಶ್ನೆ. ಸೊ ಇವತ್ತು ನಾವು ಯೂಟ್ಯೂಬ್ನ ಸರ್ಚ್ ಅಂಡ್ ಡಿಸ್ಕವರಿ ಸಿಸ್ಟಮ್, ಅದರ ಹಿಂದಿರೋ ಸೀಕ್ರೆಟ್ ಏನು ಅಂತ ನೋಡೋಣ. ನೀವು ತುಂಬಾನೇ ಕಷ್ಟಪಟ್ಟು ಶ್ರಮ ಹಾಕಿ ಒಂದು ಸಖತ್ ವಿಡಿಯೋ ಮಾಡಿರ್ತೀರ, ಆದ್ರೆ ಯಾರೂ ನೋಡ್ತಾನೆ ಇಲ್ಲ. ಯಾಕೀಗೆ? ಇದು ನಿಮ್ಗೆ ಮಾತ್ರ ಆಗ್ತಿರೋದಲ್ಲ, ಆಲ್ಮೋಸ್ಟ್ ಎಲ್ಲ ಕ್ರಿಯೇಟರ್ಸ್ ಫೇಸ್ ಮಾಡೋ ಪ್ರಾಬ್ಲಮ್. ಇದಕ್ಕುತ್ತರ ಎಲ್ಲಿದೆ? ಬನ್ನಿ ಕಂಡುಹಿಡಿಯೋಣ. ನೋಡಿ, ಇದಕ್ಕೆಲ್ಲ ಒಂದೇ ಕಾರಣ, ಅದು ಯೂಟ್ಯೂಬ್ನ ಸರ್ಚ್ ಅಂಡ್ ಡಿಸ್ಕವರಿ ಸಿಸ್ಟಮ್. ಸಾಮಾನ್ಯವಾಗಿ ಇದನ್ನ the algorithm ಅಂತ ಕರೀತಾರೆ. ಅದೇ ಇದು ಸುಮ್ಮನೆ ಒಂದು ಅಲ್ಗಾರಿದಮ್ ಅಲ್ಲ, ಇದೊಂದು ತುಂಬಾನೇ ಕಾಂಪ್ಲೆಕ್ಸ್ ಆಗಿರೋ ಸಿಸ್ಟಮ್. ನಿಮ್ಮ ವಿಡಿಯೋದ ಸಕ್ಸೆಸ್ ಇದನ್ನ ನೀವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತೀರಾ ಅನ್ನೋದ್ರ ಮೇಲೇನೆ ನಿಂತಿರೋದು. ಹಾಗಿದ್ರೆ ಈ ಸಿಸ್ಟಮ್ ನಿಜವಾಗ್ಲೂ ಹೇಗ್ ಯೋಚನೆ ಮಾಡುತ್ತೆ? ಇದರ ಹಿಂದಿರೋ ಆ ದೊಡ್ಡ ರಹಸ್ಯವಾದ್ರೂ ಏನು? Okay, let's dive in. ಇದರ ಒಳಗೆ ಇಳಿದು ನೋಡೇ ಬಿಡೋಣ. ನೋಡಿ, ಜಾಸ್ತಿ ಜನ ಅನ್ಕೊಂಡಿರೋದೇನ್ ಗೊತ್ತಾ? ಯೂಟ್ಯೂಬ್ ನಮ್ಮ ವಿಡಿಯೋಗಳನ್ನ ವೀಕ್ಷಕರಿಗೆ ಪುಷ್ ಮಾಡುತ್ತೆ ಅಂತ. ಆದ್ರೆ ಅದು ತಪ್ಪು ಕಲ್ಪನೆ. ರಿಯಾಲಿಟಿ ಏನು ಅಂದ್ರೆ, ಯೂಟ್ಯೂಬ್ ಪ್ರತಿಯೊಬ್ಬ ವೀಕ್ಷಕನಿಗೆ ಯಾವ ವಿಡಿಯೋ ಸರಿ ಹೊಂದುತ್ತೆ ಅಂತ ಹುಡುಕತ್ತೆ. ಅಂದ್ರೆ ವಿಡಿಯೋಗೆ ವ್ಯೂವರ್ಸ್ನ ಹುಡುಕಲ್ಲ, ಬದಲಿಗೆ ವ್ಯೂವರ್ಸ್ಗೆ ವಿಡಿಯೋನ ಹುಡುಕತ್ತೆ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ವ್ಯತ್ಯಾಸ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಯೂಟ್ಯೂಬ್ನ ಮೇನ್ ಗೋಲ್ ಒಂದೇ, ವ್ಯೂವರ್ಸ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೊಡೋದು. ಅವರಿಗೆ ಇಷ್ಟ ಆಗೋ ವಿಡಿಯೋಗಳನ್ನ ತೋರಿಸಿದ್ರೆ ಅವರು ಮತ್ತೆ ಮತ್ತೆ ಯೂಟ್ಯೂಬ್ಗೆ ಬರ್ತಾರೆ ಅಲ್ವಾ? ಹಾಗಾಗಿ ಇಡೀ ಸಿಸ್ಟಮ್ನ ಫೋಕಸ್ ಇರೋದೇ ವೀಕ್ಷಕರ ಸ್ಯಾಟಿಸ್ಫ್ಯಾಕ್ಷನ್ ಮೇಲೆ. ಹಾಗಾದ್ರೆ ಯಾವ ವಿಡಿಯೋನ ರೆಕಮೆಂಡ್ ಮಾಡಬೇಕು ಅಂತ ಈ ಸಿಸ್ಟಮ್ ಹೇಗೆ ಡಿಸೈಡ್ ಮಾಡುತ್ತೆ? ವೆಲ್, ಇದು ಮೇನ್ ಆಗಿ ಎರಡು ವಿಷಯಗಳನ್ನ ನೋಡುತ್ತೆ. ಒಂದು, ವ್ಯೂವರ್ ಪರ್ಸನಲೈಸೇಷನ್, ಅಂದ್ರೆ ವೀಕ್ಷಕರಿಗೆ ಪರ್ಸನಲ್ ಆಗಿ ಏನಿಷ್ಟ ಆಗುತ್ತೆ ಅನ್ನೋದು. ಇನ್ನೊಂದು ವಿಡಿಯೋ ಪರ್ಫಾರ್ಮೆನ್ಸ್, ಅಂದ್ರೆ ಒಂದು ವಿಡಿಯೋ ಜನರಿಗೆ ತೋರಿಸಿದಾಗ ಅದು ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅನ್ನೋದು. ಈಗ ನಾವು ವಿಡಿಯೋ ಪರ್ಫಾರ್ಮೆನ್ಸ್ ಬಗ್ಗೆ ಸ್ವಲ್ಪ ಡೀಪಾಗಿ ನೋಡೋಣ. ಯಾಕಂದ್ರೆ ಇದೊಂದನ್ನೇ ಕ್ರಿಯೇಟರ್ಸ್ ಆಗಿ ನಾವು ಡೈರೆಕ್ಟ್ ಕಂಟ್ರೋಲ್ ಮಾಡಬಲ್ಲದು. ಒಂದು ವಿಡಿಯೋ ಸಕ್ಸಸ್ ಆಗಿದೆಯಾ ಇಲ್ವಾ ಅಂತ ಸಿಸ್ಟಮ್ ಹೇಗೆಳೆಯುತ್ತೆ ನೋಡೋಣ. ಇದನ್ನ ಒಂದು ಜರ್ನಿ ತರ ನೋಡಿ. ಫಸ್ಟು ನಿಮ್ಮ ವಿಡಿಯೋ ಥಂಬ್‌ನೇಲ್ ಒಬ್ಬ ವೀಕ್ಷಕನಿಗೆ ಕಾಣಿಸುತ್ತೆ. ಇದನ್ನೇ ಇಂಪ್ರೆಷನ್ ಅನ್ನೋದು. ಅದನ್ನ ನೋಡಿ ಅವರು ಕ್ಲಿಕ್ ಮಾಡಿದ್ರೆ ನಿಮ್ಮ C T R ಅಂದ್ರೆ ಕ್ಲಿಕ್ ಥ್ರೂ ರೇಟ್ ಚೆನ್ನಾಗಿದೆ ಅಂತ ಅರ್ಥ. ಸರಿ, ಕ್ಲಿಕ್ ಮಾಡಿದ್ರು. ಆಮೇಲೆ ಎಷ್ಟು ಹೊತ್ತು ವಿಡಿಯೋ ನೋಡ್ತಾರೆ, ಅದೇ ವಾಚ್ ಟೈಮ್. ಕೊನೆಗೆ ಅವರಿಗೆ ವಿಡಿಯೋ ಇಷ್ಟ ಆಯ್ತಾ? ಲೈಕ್ಸ್, ಶೇರ್ಸ್ ಮತ್ತೆ ಕೆಲವೊಮ್ಮೆ ಬರೋ ಸರ್ವೇಗಳ ಮೂಲಕ ಸಿಸ್ಟಮ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಅಳೆಯುತ್ತೆ. ಈ ನಾಲ್ಕು ಸ್ಟೆಪ್ಸ್ ಇದೆಯಲ್ಲ, ಸಖತ್ ಇಂಪಾರ್ಟೆಂಟ್. ತುಂಬಾ ಜನ ಕೇಳ್ತಾರೆ, ಶಾರ್ಟ್ಸ್ ಮಾಡಿದ್ರೆ ಜಾಸ್ತಿ ವ್ಯೂಸ್ ಬರುತ್ತಾ ಅಥವಾ ಲಾಂಗ್ ವಿಡಿಯೋ ಮಾಡಬೇಕಾ? ಸತ್ಯ ಏನು ಅಂದ್ರೆ, ಸಿಸ್ಟಮ್ಗೆ ಯಾವುದೇ ಫಾರ್ಮ್ಯಾಟ್ ಬಗ್ಗೆ ಸ್ಪೆಷಲ್ ಪ್ರೀತಿ ಇಲ್ಲ. ಆಡಿಯನ್ಸ್ ಏನನ್ನ ನೋಡೋಕಿಷ್ಟಪಡ್ತಾರೋ ಸಿಸ್ಟಮ್ ಅದನ್ನೇ ಪ್ರಮೋಟ್ ಮಾಡುತ್ತೆ. ಸೊ ಅಲ್ಗಾರಿದಮ್ಗೋಸ್ಕರ ವಿಡಿಯೋ ಮಾಡೋದನ್ನ ಬಿಟ್ಟು ನಿಮ್ಮ ಆಡಿಯನ್ಸ್ಗೋಸ್ಕರ ಮಾಡಿ.
ಸರಿ, ಈಗ ಯೂಟ್ಯೂಬ್ ಬಗ್ಗೆ ಇರೋ ಕೆಲವು ಕಾಮನ್ ತಪ್ಪು ಕಲ್ಪನೆಗಳನ್ನ ಒಂದೊಂದಾಗಿ ಫಟಾಫಟ್ ಅಂತ ಬಗೆಹರಿಸೋಣ. ಮೊದಲನೇ ಪ್ರಶ್ನೆ, ಟ್ಯಾಗ್ಸ್ ಇದು ಎಷ್ಟು ಮುಖ್ಯ? ಉತ್ತರ ಕೇಳಿದ್ರೆ ಶಾಕ್ ಆಗ್ಬೋದು, ಅಷ್ಟೇನೋ ಮುಖ್ಯ ಅಲ್ಲ. ಹೌದು, ಈಗಿನ ಕಾಲದಲ್ಲಿ ಟ್ಯಾಗ್ಸ್ಗಳನ್ನ ಮುಖ್ಯವಾಗಿ ಕಾಮನ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಸರಿ ಮಾಡೋಕೆ ಯೂಸ್ ಮಾಡಲಾಗುತ್ತೆ. ನಿಮ್ಮ ವಿಡಿಯೋದ ಟೈಟಲ್ ಮತ್ತು ಡಿಸ್ಕ್ರಿಪ್ಷನ್ ಇದೆಯಲ್ಲ, ಅದು ಟ್ಯಾಗ್ಗಳಿಗಿಂತ ಎಷ್ಟೋ ಪಟ್ಟು ಹೆಚ್ಚು important. Okay, next myth. Channel ಬೇಗ ಬೆಳಿಬೇಕು ಅಂದ್ರೆ ಪ್ರತಿ ದಿನ ಅಥವಾ ಪ್ರತಿ ವಾರ ವಿಡಿಯೋ ಅಪ್ಲೋಡ್ ಮಾಡಲೇಬೇಕಾ? ಖಂಡಿತ ಇಲ್ಲ. ಕ್ವಾಂಟಿಟಿಗೆ ಕ್ವಾಲಿಟಿ ಮೇಲೆ ಫೋಕಸ್ ಮಾಡಿ. ಪ್ರತಿದಿನ ವಿಡಿಯೋ ಹಾಕೋದಕ್ಕೂ ವ್ಯೂಸ್ ಜಾಸ್ತಿ ಆಗೋದಕ್ಕೂ ಡೈರೆಕ್ಟ್ ಸಂಬಂಧ ಇಲ್ಲ ಅಂತ ಯೂಟ್ಯೂಬ್ ಅವರೇ ಹೇಳ್ತಾರೆ. ಒಂದು ಅದ್ಭುತವಾದ ವಿಡಿಯೋ ಹತ್ತು ಸಾಧಾರಣ ವಿಡಿಯೋಗಳಿಗಿಂತ ಬೆಟರ್. ಸುಮ್ಮನೆ ವಿಡಿಯೋ ಹಾಕ್ಬೇಕು ಅಂತ ಕ್ರಿಯೇಟರ್ ಬರ್ನ್ಔಟ್ ಮಾಡ್ಕೋಬೇಡಿ. ಇದು ಪ್ರತಿಯೊಬ್ಬ ಕ್ರಿಯೇಟರ್ಗೂ ಇರೋ ಭಯ. ಒಂದು ವಿಡಿಯೋ ಫ್ಲಾಪ್ ಆದ್ರೆ ಅಯ್ಯೋ, ನನ್ನ ಚಾನಲ್ ಹಾಳಾಗೋಯ್ತಾ ಅನ್ನೋ ಟೆನ್ಷನ್. ಚಿಂತೆ ಬೇಡ, ಖಂಡಿತ ಇಲ್ಲ. ಸಿಸ್ಟಮ್ ಪ್ರತಿಯೊಂದು ವಿಡಿಯೋನ ಬೇರೆ ಬೇರೆಯಾಗೇ ನೋಡುತ್ತೆ. ಒಂದು ವಿಡಿಯೋ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೆ ಅದರ ಎಫೆಕ್ಟ್ ನಿಮ್ಮ ಮುಂದಿನ ವಿಡಿಯೋ ಮೇಲೆ ಬೀಳಲ್ಲ. ಸೊ ಧೈರ್ಯವಾಗಿ ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ತಾ ಇರಿ. ಕೆಲವೊಮ್ಮೆ ನಾವು ಎಲ್ಲವನ್ನೂ ಕರೆಕ್ಟಾಗಿ ಮಾಡಿರ್ತೀವಿ, ಆದ್ರೂ ವ್ಯೂಸ್ ಹೆಚ್ಚು ಕಡಿಮೆ ಆಗ್ತಿರುತ್ತೆ. ಯಾಕ್ ಗೊತ್ತಾ? ಯಾಕಂದ್ರೆ ನಮ್ಮ ಕಂಟ್ರೋಲ್ನಲ್ಲಿಲ್ಲದ ಕೆಲವು ವಿಷಯಗಳೂ ಇವೆ. ಅದರಲ್ಲಿ ಮೂರು ಮುಖ್ಯವಾದವು. ಒಂದು ಟಾಪಿಕ್ ಇಂಟ್ರೆಸ್ಟ್, ಅಂದ್ರೆ ನೀವು ಮಾಡ್ತಿರೋ ಟಾಪಿಕ್ಗೆ ಎಷ್ಟರ ಮಟ್ಟಿಗೆ ಡಿಮ್ಯಾಂಡ್ ಇದೆ ಅನ್ನೋದು. ಎರಡನೇದು ಕಾಂಪಿಟಿಷನ್, ಅದೇ ಟಾಪಿಕ್ ಮೇಲೆ ಬೇರೆಯವರು ನಿಮಗಿಂತ ಬೆಟರ್ ವಿಡಿಯೋ ಮಾಡಿದ್ರೆ ವ್ಯೂ ಶೇರ್ ಆಗುತ್ತೆ. ಮೂರನೇದು ಸೀಸ್ನಾಲಿಟಿ, ಅಂದ್ರೆ ಹಬ್ಬಗಳು, ರಜೆ ಅಥವಾ ಪರೀಕ್ಷೆ ಟೈಮ್ನಲ್ಲಿ ವ್ಯೂಸ್ ಹೆಚ್ಚು ಕಡಿಮೆ ಆಗೋದು ತುಂಬ ಸಹಜ. ಸರಿ, ಇಷ್ಟೆಲ್ಲ ತಿಳ್ಕೊಂಡ್ವಿ. ಹಾಗಿದ್ರೆ ಕೊನೆಗೆ ನಾವು ಮಾಡಬೇಕಾಗಿರೋದೇನು? ನಮ್ಮ ವಿನ್ನಿಂಗ್ ಸ್ಟ್ರಾಟಜಿ ಹೇಗಿರಬೇಕು? ಇಲ್ಲಿದೆ ನೋಡಿ ಇಡೀ ವಿಶ್ಲೇಷಣೆಯ ಸಾರಾಂಶ. ನಿಮ್ಮ ಆಡಿಯನ್ಸ್ಗೆ ಏನ್ ಇಷ್ಟ ಆಗತ್ತೆ ಅನ್ನೋದ್ರ ಮೇಲೆ ಫೋಕಸ್ ಮಾಡಿ. ನೀವದನ್ನ ಮಾಡಿದ್ರೆ ಮತ್ತು ಜನ ಅದನ್ನ ನೋಡಿದ್ರೆ ರೆಕಮೆಂಡೇಶನ್ಸ್ ತಾನಾಗಿಯೇ ಬರುತ್ತೆ. ಸಿಂಪಲ್. ಅಲ್ಗಾರಿದಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಬದಲು ನಿಮ್ಮ ಪ್ರೇಕ್ಷಕರಿಗೆ ಏನ್ ಬೇಕು ಅಂತ ಅರ್ಥ ಮಾಡ್ಕೊಳ್ಳಿ. ಅವರಿಗೆ ಇಷ್ಟ ಆಗೋ ಕಂಟೆಂಟ್ ಕೊಟ್ರೆ ಸಕ್ಸಸ್ ಗ್ಯಾರಂಟಿ. ಸೊ ಇವತ್ತಿಂದ ಅಲ್ಗಾರಿದಮ್ ಹ್ಯಾಕ್ ಮಾಡೋಕೆ ಟ್ರೈ ಮಾಡೋದನ್ನ ಬಿಡಿ. ಬದಲಿಗೆ ನಿಮ್ಮ ಆಡಿಯನ್ಸ್ಗೆ ಸೇವೆ ಸಲ್ಲಿಸೋದಕ್ಕೆ ಶುರು ಮಾಡಿ. ಇದೊಂದು ಮೈಂಡ್ಸೆಟ್ ಶಿಫ್ಟ್. ನೀವು ಸಿಸ್ಟಮ್ಗಾಗಿ ಕೆಲಸ ಮಾಡ್ತಿಲ್ಲ, ನಿಮ್ಮ ಪ್ರೇಕ್ಷಕರಿಗಾಗಿ ಕೆಲಸ ಮಾಡ್ತಿದ್ರ. ಇದನ್ನ ಯಾವಾಗ್ಲೂ ನೆನಪಿಟ್ಟುಕೊಳ್ಳಿ. ಪ್ರತಿಯೊಬ್ಬ ಕ್ರಿಯೇಟರ್ ಜರ್ನಿ ಬೇರೆ ಬೇರೆ ಆಗಿರುತ್ತೆ. ಹಾಗಾದ್ರೆ ಯೂಟ್ಯೂಬ್ನಲ್ಲಿ ನೀವು ಫೇಸ್ ಮಾಡ್ತಿರೋ ಅತಿ ದೊಡ್ಡ ಚಾಲೆಂಜ್ ಯಾವುದು? ನಿಮ್ಮ ಅನುಭವವನ್ನ ಕೆಳಗೆ ಕಾಮೆಂಟ್ಸ್ನಲ್ಲಿ ಖಂಡಿತ ತಿಳಿಸಿ. ಎಲ್ಲರೂ ಸೇರಿ ಮಾತಾಡೋಣ. ಈ ಮಾಹಿತಿ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀವಿ. ಇದೇ ಥರ ಇನ್ನೂ ಹೆಚ್ಚು ಕ್ರಿಯೇಟರ್ ಟಿಪ್ಸ್ಗಳಿಗಾಗಿ Techluru ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.